ನಮಸ್ಕಾರ, ನಾನು ಶಾಂತ. ಹಳ್ಳಿಯಲ್ಲಿ ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ನಾನು ನೋಡಲು ಸುಂದರಿಯಾಗಿದ್ದರಿಂದ ಇಡೀ ಊರೇ ನನ್ನನ್ನೇ ನೋಡುತ್ತಿತ್ತು. ಆಗಿನ ಕಾಲದಲ್ಲಿ ಅಷ್ಟೊಂದು ಅಂದವಾಗಿದ್ದ ನಾನು ಗುಂಗುರು ಕೂದಲು, ಚಂದಿರನಂತಹ ಮುಖ, ಚಿಕ್ಕ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಉತ್ತಮ ನಡವಳಿಕೆ ಜೊತೆಗೆ ಶಾಂತಸಾಗರದಂತೆ ನನ್ನ ನೋಟವಿತ್ತು. ನನ್ನ ಮುಖದಲ್ಲಿ ಕಾಂತಿಯಿದ್ದು ಇತರರನ್ನು ನನ್ನತ್ತ ಸೆಳೆಯುವ ಗುಣವನ್ನು ಹೊಂದಿದ್ದೆ. ನಾನು ಮಾತಿನಲ್ಲಿಯೂ ನಿಪುಣತೆಯನ್ನು ಹೊಂದಿದ್ದೆ. ಸೂಕ್ಷ್ಮವಾಗಿ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸುವ ಕಲೆಯನ್ನು ಕಂಡ ನನ್ನನ್ನು ಪಕ್ಕದೂರಿನ ನಿಂಗಣ್ಣನ ಮನೆಯಲ್ಲಿ ಮಾತುಕತೆ ನಡೆಸಿ ಕೊನೆಗೆ 3 ಗಂಟು ಹಾಕಿದ್ದರು. ಇಲ್ಲಿಂದಲೇ ಎಲ್ಲವೂ ಶುರುವಾಗುತ್ತದೆ. ನಿಂಗಣ್ಣ ಪಕ್ಕದೂರಿನ ಆಗರ್ಭ ಶ್ರೀಮಂತ. ಅವನಿಗೆ ಸಾಕಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಇತ್ತು. ವಯಸ್ಸಿನಲ್ಲಿ ಗದ್ದೆ, ಮನೆ, ಹಳ್ಳ ಹೀಗೆ ಎಲ್ಲೆಂದರಲ್ಲಿ ಗಾಡಿ ಸರ್ವಿಸ್ ಮಾಡಿದ್ದ ಅವನು ಕೊನೆಗೆ ತನ್ನ 40ರ ವಯಸ್ಸಿಗೆ ಕಲ್ಯಾಣವಾಗಿದ್ದ. ಅವನ ಮನೆಯಲ್ಲಿ ಸಾಕಷ್ಟು ಆಳುಗಳು ಮತ್ತು ಅವನ ದೂರದ ಸಂಬಂಧಿ ಯುವಕ ವರುಣ್ ಮಾತ್ರ ಇದ್ದರು. ನಿಂಗಣ್ಣ ಮನೆಯಲ್ಲಿ ಒಬ್ಬನೇ ಇದ್ದು ಎಲ್ಲಾ ಉಸ್ತುವಾರಿಯನ್ನು ನೋಡಿಕೊಳ್ಳಲಾಗದೆ ವರುಣ್ಣನ್ನು ಮನೆಗೆ ಕರೆದುಕೊಂಡು ಬಂದು ಅವನಿಗೆ ಶಿಕ್ಷಣವನ್ನು ಕೊಡಿಸುತ್ತಿದ್ದ. ಅವನು ನಮ್ಮೂರಿನ ಪಕ್ಕದ ಸಿಟಿಯಲ್ಲಿ ಡಿಗ್ರಿ ಓದುತ್ತಿದ್ದ. ನನ್ನ ಯಜಮಾನನು ಶ್ರೀಮಂತನಾಗಿದ್ದರೂ ಸಹ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಹೀಗಾಗಿ ಅವನು ನೋಡಲು ಹಳೆಕಾಲದ ವಿಲನ್ನಂತೆ ಇದ್ದ. ಆದರೆ ಒಳ್ಳೆಯವನಾದರೂ ಅಷ್ಟೊಂದು ಒಳ್ಳೆಯವನಲ್ಲ. ಹಳ್ಳಿಯ ಕೂಲಿಯವರು, ಮನೆಗೆ ಕೆಲಸದವರು ಹೀಗೆ ಸಿಕ್ಕ ಸಿಕ್ಕವರ ಗಾಡಿಯನ್ನು ರಿಪೇರಿ ಮಾಡಿ ಚೆನ್ನಾಗಿ ಸರ್ವಿಸ್ ಮಾಡಿದ ರೂಢಿ ಅವನಿಗೆ ಇತ್ತು. ಹೀಗೆ ಇದ್ದಾಗಲೇ ನನ್ನ ಯಜಮಾನರು ಮನೆಗೆ ಒಬ್ಬರು ಆಸರೆ ಇರಲಿ ಎನ್ನುವಂತೆ ನನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದ. ನನಗೂ ಕೂಡ ತುಸು ಜಾಸ್ತಿ ವಯಸ್ಸಾಗಿತ್ತು, ಎಂದರೆ 32 ಆಗಿತ್ತು. ಆದರೆ ಈ ಮೊದಲು ಎಂದಿಗೂ ಕಣ್ಣೆತ್ತಿ ಯಾರನ್ನೂ ನೋಡಿಲ್ಲವೆಂದರೂ ಸಹ ನನ್ನ ಗ್ರಹಗತಿಗಳ ಕಾರಣ, ನನ್ನ ಕರ್ಮಫಲದಿಂದಾಗಿ ನನಗೆ ಅವಾಗ ಕಂಕಣ ಭಾಗ್ಯ ಕೂಡಿ ಬಂದಿತ್ತು. ಇವನ ಮನೆಯನ್ನು ನೋಡಿ ನನ್ನ ಮನೆಯವರು ಒಪ್ಪಿಗೆ ಸೂಚಿಸಿದರು. ನಾನು ಕೂಡ ಸರಿ ಎಂದು ಹೇಳಿದ್ದೆ. ಅದರಂತೆ ಎಲ್ಲವೂ ಸಂಪ್ರದಾಯಬದ್ಧವಾಗಿ ನೆರವೇರಿತು. ಆದರೆ ಈ ವೇಳೆ ವರುಣ್ ಒಬ್ಬನೇ ಬಂದಿರಲಿಲ್ಲ. ಅವನು ಉತ್ತರ ಭಾರತಕ್ಕೆ 15 ದಿನ ಪ್ರವಾಸಕ್ಕೆ ಹೋಗಿದ್ದ ಕಾರಣ ಅವನು ಬಂದಿರಲಿಲ್ಲ. ನಿಂಗಣ್ಣ ಹೊಸತರಲ್ಲಿ ಮನೆಯಲ್ಲಿ ಇಬ್ಬರೇ ಇದ್ದೆವು. ಆಗ ಸಾಕು ಸಾಕು ಎಂದರೂ ಬಿಡದೆ ನನ್ನ ಸ್ಕೂಟಿಯನ್ನು ಚೆನ್ನಾಗಿ ಓಡಿಸಿ ಸರ್ವಿಸ್ ಮಾಡುತ್ತಿದ್ದ. ವಾರಕ್ಕೆ ಕಡಿಮೆ ಎಂದರೆ ಹತ್ತಾರು ಬಾರಿ ಚೆನ್ನಾಗಿ ಗಾಡಿ ಓಡಿಸುತ್ತಿದ್ದ. ಆದರೆ ಬರುತ್ತಾ ಬರುತ್ತಾ ಅವನು ನನ್ನ ಸ್ಕೂಟಿಯನ್ನು ಓಡಿಸುತ್ತಿರಲಿಲ್ಲ. ಹೀಗೆ ಓಡಿಸಿದರೂ ಸಹ ಬೇಗನೆ ಪೆಟ್ರೋಲ್ ಖಾಲಿಯಾಗುತ್ತಿತ್ತು. ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಅವನು ಇವಾಗ ಎಲ್ಲಿಯೂ ಗಾಡಿ ಓಡಿಸುತ್ತಿರಲಿಲ್ಲ. ಯಾಕೆಂದರೆ ಈ ಹಿಂದೆ 10 ವರ್ಷದಲ್ಲಿ ಸಾಕಷ್ಟು ಗಾಡಿ ಓಡಿಸಿ ಸರ್ವಿಸ್ ಮಾಡಿದ್ದ ಅವನಿಗೆ ಇವಾಗ ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಬಿಡುತ್ತಿದ್ದ. ಹೀಗಾಗಿ ಅವನು ದೂರವೇ ಇರುತ್ತಿದ್ದ. ನನ್ನ ಸ್ಕೂಟಿಯನ್ನು ಓಡಿಸದ ಕಾರಣ ಸುಮಾರು 1 ವರ್ಷದಿಂದ ನಾನೇ ಏನಾದರೂ ಮಾಡಿ ಆಗಾಗ ಮನೆ ಕೈಯಿಂದ ಓಡಿಸಿದರೂ ಸಹ ಅಷ್ಟೊಂದು ಸರಿಯಾಗಿ ಸಮಾಧಾನ ಆಗುತ್ತಿರಲಿಲ್ಲ. ಅಲ್ಲದೆ ನನ್ನ ಸ್ಕೂಟಿ ಕೆಟ್ಟು ನಿಂತದ್ದೇ ಆಗಿತ್ತು. ಅದಕ್ಕೆ ಸರಿಯಾದ ಒಬ್ಬ ಮಾಲೀಕ ಬೇಕಾಗಿದ್ದ. ಹೀಗೆ ಇದ್ದಾಗಲೇ ರಜೆಗೆಂದು ಮನೆಗೆ ಬಂದಿದ್ದು ವರುಣ್. ಅವನನ್ನು ಕಂಡ ನಾನು ಗಾಬರಿಯಾಗಿದ್ದೆ.
ಮೊದಲೇ ಹಳ್ಳಿಯ ಮನುಷ್ಯ ಶಕ್ತಿವಂತನಂತೆ ಕಾಣುತ್ತಿದ್ದ ಅವನನ್ನು ಕಂಡು ನನಗೆ ಖುಷಿಯ ಜೊತೆಗೆ ಆತನನ್ನು ನೋಡಿ ಆಶ್ಚರ್ಯವಾಯಿತು. ಇನ್ನು ವರುಣ್ ಕಾಲೇಜಿನಲ್ಲಿ ಇದ್ದಾಗಲೇ ಅವನು ಸ್ನೇಹಿತರ ಜೊತೆಗೆ ಓಡಾಟ, ಪ್ರವಾಸ ಅಂತೆಲ್ಲ ಹೊರಗೆ ಸುತ್ತಾಡುತ್ತಿದ್ದ. ಅಲ್ಲದೆ ಅವನು ಕಾಲೇಜಿನಲ್ಲಿ ಇದ್ದಾಗಲೇ ಒಂದೆರಡು ಬಾರಿ ಸ್ಕೂಟಿಯನ್ನು ಓಡಿಸಿದ್ದ ಎಂದು ನನಗೆ ಆಮೇಲೆ ಹೇಳಿದ್ದ. ಅಲ್ಲದೆ ಅವನು ಆ ಪುಸ್ತಕ ಓದುವುದು, ಕತೆ ಓದುವುದು, ಸಿನಿಮಾ ನೋಡುವುದು ಹೀಗೆ ಅವನು ತನ್ನ ಚಿಕ್ಕಪ್ಪನಂತೆ ಗಾಡಿ ಸರ್ವಿಸ್ ಮಾಡುತ್ತಿದ್ದ. ಇನ್ನು ಅವನು ಮನೆಗೆ ಬಂದ ಹೊಸತರಲ್ಲಿ ಅಷ್ಟಕ್ಕಷ್ಟೇ ನಮ್ಮ ಮಾತುಕತೆಯಾಗುತ್ತಿತ್ತು. ಆದರೆ ಕ್ರಮೇಣ. ನಮಸ್ಕಾರ, ನಾನು ಶಾಂತ. ಹಳ್ಳಿಯಲ್ಲಿ ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ನಾನು ನೋಡಲು ಸುಂದರಿಯಾಗಿದ್ದರಿಂದ ಇಡೀ ಊರೇ ನನ್ನನ್ನೇ ನೋಡುತ್ತಿತ್ತು. ಆಗಿನ ಕಾಲದಲ್ಲಿ ಅಷ್ಟೊಂದು ಅಂದವಾಗಿದ್ದ ನಾನು ಗುಂಗುರು ಕೂದಲು, ಚಂದಿರನಂತಹ ಮುಖ, ಚಿಕ್ಕ ಮೂಗು ಹೀಗೆ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಉತ್ತಮ ನಡವಳಿಕೆ ಜೊತೆಗೆ ಶಾಂತ ಸಾಗರದಂತೆ ನನ್ನ ನೋಟವಿತ್ತು. ನನ್ನ ಮುಖದಲ್ಲಿ ಕಾಂತಿಯಿದ್ದು ಇತರರನ್ನು ನನ್ನತ್ತ ಸೆಳೆಯುವ ಗುಣವನ್ನು ಹೊಂದಿದ್ದೆ. ನಾನು ಮಾತಿನಲ್ಲಿಯೂ ನಿಪುಣತೆಯನ್ನು ಹೊಂದಿದ್ದೆ. ಸೂಕ್ಷ್ಮವಾಗಿ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸುವ ಕಲೆಯನ್ನು ಕಂಡ ನನ್ನನ್ನು ಪಕ್ಕದೂರಿನ ನಿಂಗಣ್ಣನ ಮನೆಯಲ್ಲಿ ಮಾತುಕತೆ ನಡೆಸಿ ಕೊನೆಗೆ 3 ಗಂಟು ಹಾಕಿದ್ದರು. ಇಲ್ಲಿಂದಲೇ ಎಲ್ಲವೂ ಶುರುವಾಗುತ್ತದೆ. ನಿಂಗಣ್ಣ ಪಕ್ಕದೂರಿನ ಆಗರ್ಭ ಶ್ರೀಮಂತ, ಅವನಿಗೆ ಸಾಕಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಇತ್ತು. ವಯಸ್ಸಿನಲ್ಲಿ ಗದ್ದೆ, ಮನೆ, ಹಳ್ಳ ಹೀಗೆ ಎಲ್ಲೆಂದರಲ್ಲಿ ಗಾಡಿ ಸರ್ವಿಸ್ ಮಾಡಿದ್ದ ಅವನು ಕೊನೆಗೆ ತನ್ನ 40ರ ವಯಸ್ಸಿಗೆ ಕಲ್ಯಾಣವಾಗಿದ್ದ. ಅವನ ಮನೆಯಲ್ಲಿ ಸಾಕಷ್ಟು ಆಳುಗಳು ಮತ್ತು ಅವನ ದೂರದ ಸಂಬಂಧಿ ಯುವಕ ವರುಣ್ ಮಾತ್ರ ಇದ್ದರು. ನಿಂಗಣ್ಣ ಮನೆಯಲ್ಲಿ ಒಬ್ಬನೇ ಇದ್ದು ಎಲ್ಲಾ ಉಸ್ತುವಾರಿಯನ್ನು ನೋಡಿಕೊಳ್ಳಲಾಗದೆ ವರುಣ್ಣನ್ನು ಮನೆಗೆ ಕರೆದುಕೊಂಡು ಬಂದು ಅವನಿಗೆ ಶಿಕ್ಷಣವನ್ನು ಕೊಡಿಸುತ್ತಿದ್ದ. ಅವನು ನಮ್ಮೂರಿನ ಪಕ್ಕದ ಸಿಟಿಯಲ್ಲಿ ಡಿಗ್ರಿ ಓದುತ್ತಿದ್ದ. ನನ್ನ ಯಜಮಾನನು ಶ್ರೀಮಂತನಾಗಿದ್ದರೂ ಸಹ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಹೀಗಾಗಿ ಅವನು ನೋಡಲು ಹಳೆಕಾಲದ ವಿಲನ್ನಂತೆ ಇದ್ದ. ಆದರೆ ಒಳ್ಳೆಯವನಾದರೂ ಅಷ್ಟೊಂದು ಒಳ್ಳೆಯವನಲ್ಲ. ಹಳ್ಳಿಯ ಕೂಲಿಯವರು, ಮನೆಗೆ ಕೆಲಸದವರು ಹೀಗೆ ಸಿಕ್ಕ ಸಿಕ್ಕವರ ಗಾಡಿಯನ್ನು ರಿಪೇರಿ ಮಾಡಿ ಚೆನ್ನಾಗಿ ಸರ್ವಿಸ್ ಮಾಡಿದ ರೂಢಿ ಅವನಿಗೆ ಇತ್ತು. ಹೀಗೆ ಇದ್ದಾಗಲೇ ನನ್ನ ಯಜಮಾನರು ಮನೆಗೆ ಒಬ್ಬರು ಆಸರೆ ಇರಲಿ ಎನ್ನುವಂತೆ ನನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದ. ನನಗೂ ಕೂಡ ತುಸು ಜಾಸ್ತಿ ವಯಸ್ಸಾಗಿತ್ತು, ಎಂದರೆ 32 ಆಗಿತ್ತು. ಆದರೆ ಈ ಮೊದಲು ಎಂದಿಗೂ ಕಣ್ಣೆತ್ತಿ ಯಾರನ್ನೂ ನೋಡಿಲ್ಲವೆಂದರೂ ಸಹ ನನ್ನ ಗ್ರಹಗತಿಗಳ ಕಾರಣ, ನನ್ನ ಕರ್ಮಫಲದಿಂದಾಗಿ ನನಗೆ ಅವಾಗ ಕಂಕಣ ಭಾಗ್ಯ ಕೂಡಿ ಬಂದಿತ್ತು. ಇವನ ಮನೆಯನ್ನು ನೋಡಿ ನನ್ನ ಮನೆಯವರು ಒಪ್ಪಿಗೆ ಸೂಚಿಸಿದರು. ನಾನು ಕೂಡ ಸರಿ ಎಂದು ಹೇಳಿದ್ದೆ. ಅದರಂತೆ ಎಲ್ಲವೂ ಸಂಪ್ರದಾಯಬದ್ಧವಾಗಿ ನೆರವೇರಿತು. ಆದರೆ ಈ ವೇಳೆ ವರುಣ್ ಒಬ್ಬನೇ ಬಂದಿರಲಿಲ್ಲ. ಅವನು ಉತ್ತರ ಭಾರತಕ್ಕೆ 15 ದಿನ ಪ್ರವಾಸಕ್ಕೆ ಹೋಗಿದ್ದ ಕಾರಣ ಅವನು ಬಂದಿರಲಿಲ್ಲ. ನಿಂಗಣ್ಣ ಹೊಸತರಲ್ಲಿ ಮನೆಯಲ್ಲಿ ಇಬ್ಬರೇ ಇದ್ದೆವು. ಆಗ ಸಾಕು ಸಾಕು ಎಂದರೂ ಬಿಡದೆ ನನ್ನ ಸ್ಕೂಟಿಯನ್ನು ಚೆನ್ನಾಗಿ ಓಡಿಸಿ ಸರ್ವಿಸ್ ಮಾಡುತ್ತಿದ್ದ. ವಾರಕ್ಕೆ ಕಡಿಮೆ ಎಂದರೆ ಹತ್ತಾರು ಬಾರಿ ಚೆನ್ನಾಗಿ ಗಾಡಿ ಓಡಿಸುತ್ತಿದ್ದ. ಆದರೆ ಬರುತ್ತಾ ಬರುತ್ತಾ ಅವನು ನನ್ನ ಸ್ಕೂಟಿಯನ್ನು ಓಡಿಸುತ್ತಿರಲಿಲ್ಲ. ಹೀಗೆ ಓಡಿಸಿದರೂ ಸಹ ಬೇಗನೆ ಪೆಟ್ರೋಲ್ ಖಾಲಿಯಾಗುತ್ತಿತ್ತು. ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಅವನು ಇವಾಗ ಎಲ್ಲಿಯೂ ಗಾಡಿ ಓಡಿಸುತ್ತಿರಲಿಲ್ಲ. ಯಾಕೆಂದರೆ ಈ ಹಿಂದೆ 10 ವರ್ಷದಲ್ಲಿ ಸಾಕಷ್ಟು ಗಾಡಿ ಓಡಿಸಿ ಸರ್ವಿಸ್ ಮಾಡಿದ್ದ ಅವನಿಗೆ ಇವಾಗ ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಬಿಡುತ್ತಿದ್ದ.
ಹೀಗಾಗಿ ಅವನು ದೂರವೇ ಇರುತ್ತಿದ್ದ. ನನ್ನ ಸ್ಕೂಟಿಯನ್ನು ಓಡಿಸದ ಕಾರಣ ಸುಮಾರು ಒಂದು ವರ್ಷದಿಂದ ನಾನೇ ಏನಾದರೂ ಮಾಡಿ ಆಗಾಗ ಮನೆ ಕೈಯಿಂದ ಓಡಿಸಿದರೂ ಸಹ ಅಷ್ಟೊಂದು ಸರಿಯಾಗಿ ಸಮಾಧಾನ ಆಗುತ್ತಿರಲಿಲ್ಲ. ಅಲ್ಲದೆ ನನ್ನ ಸ್ಕೂಟಿ ಕೆಟ್ಟು ನಿಂತದ್ದೇ ಆಗಿತ್ತು. ಅದಕ್ಕೆ ಸರಿಯಾದ ಒಬ್ಬ ಮಾಲೀಕ ಬೇಕಾಗಿದ್ದ. ಹೀಗೆ ಇದ್ದಾಗಲೇ ರಜೆಗೆಂದು ಮನೆಗೆ ಬಂದಿದ್ದು ವರುಣ್. ಅವನನ್ನು ಕಂಡ ನಾನು ಗಾಬರಿಯಾಗಿದ್ದೆ. ಮೊದಲೇ ಹಳ್ಳಿಯ ಮನುಷ್ಯ, ಶಕ್ತಿವಂತನಂತೆ ಕಾಣುತ್ತಿದ್ದ ಅವನನ್ನು ಕಂಡು ನನಗೆ ಖುಷಿಯ ಜೊತೆಗೆ ಆತನನ್ನು ನೋಡಿ ಆಶ್ಚರ್ಯವಾಯಿತು. ಇನ್ನು ವರುಣ್ ಕಾಲೇಜಿನಲ್ಲಿ ಇದ್ದಾಗಲೇ ಅವನು ಸ್ನೇಹಿತರ ಜೊತೆಗೆ ಓಡಾಟ, ಪ್ರವಾಸ ಅಂತೆಲ್ಲ ಹೊರಗೆ ಸುತ್ತಾಡುತ್ತಿದ್ದ. ಅಲ್ಲದೆ ಅವನು ಕಾಲೇಜಿನಲ್ಲಿ ಇದ್ದಾಗಲೇ ಒಂದೆರಡು ಬಾರಿ ಸ್ಕೂಟಿಯನ್ನು ಓಡಿಸಿದ್ದ ಎಂದು ನನಗೆ ಆಮೇಲೆ ಹೇಳಿದ್ದ. ಅಲ್ಲದೆ ಅವನು ಆ ಪುಸ್ತಕ ಓದುವುದು, ಕತೆ ಓದುವುದು, ಸಿನಿಮಾ ನೋಡುವುದು, ಹೀಗೆ ಅವನು ತನ್ನ ಚಿಕ್ಕಪ್ಪನಂತೆ ಗಾಡಿ ಸರ್ವಿಸ್ ಮಾಡುತ್ತಿದ್ದ. ಇನ್ನು ಅವನು ಮನೆಗೆ ಬಂದ ಹೊಸತರಲ್ಲಿ ಅಷ್ಟಕ್ಕಷ್ಟೇ ನಮ್ಮ ಮಾತುಕತೆಯಾಗುತ್ತಿತ್ತು. ಆದರೆ ಕ್ರಮೇಣ.